ನಮಸ್ಕಾರ. ಇಂಗ್ಲೀಷ್ನಲ್ಲಿ ಈ ಇಲ್ನೆಸ್ಸು, ಸಿಕ್ನೆಸ್ಸು ಇದ್ರ ಬಗ್ಗೆ ಎಲ್ಲ ಹೇಗೆ ಮಾತಾಡೋದು ಅನ್ನೋದ್ರ ಬಗ್ಗೆ ಇವತ್ತು ಚರ್ಚೆ ಮಾಡೋಣ. When we talk in English, we should have some knowledge of some words of English and also simple sentence formation knowledge. Today we are going to talk about how to use English when we want to talk about sickness or illness. ಮೊದಲನೇದಾಗಿ ನಾವು ಇಲ್ನೆಸ್ಗೂ ಸಿಕ್ನೆಸ್ಗೂ ಇರುವಂತಹ ವ್ಯತ್ಯಾಸ ಏನಿದೆ ಅದನ್ನು ತಿಳ್ಕೊಳ್ಳೋಣ. ಈ ಇಲ್ನೆಸ್ ಅಂತಂದ್ರೆ ನೀವು ಅದು ಒಂದು ರೀತಿಯ ದೀರ್ಘಕಾಲದ ಕಾಯಿಲೆ ಬಂದಿದ್ದರೆ, ಅನಾರೋಗ್ಯ ಇದ್ದರೆ, ಆಸ್ಪತ್ರೆಗೆ ಸೇರಿಸ್ಬೇಕಾದಂಥ ಪರಿಸ್ಥಿತಿ ಇದ್ದರೆ ಅದನ್ನು ಇಲ್ನೆಸ್ ಅಂತ ಹೇಳ್ತಾರೆ. ಅದೇ ಸಿಕ್ನೆಸ್ ಅಂದರೆ, ಸಿಕ್ ಅಂತಂದರೆ ತಕ್ಷಣ ಒಂದು ದಿನಕ್ಕೋ ಎರಡು ದಿನಕ್ಕೋ ಬಂದು ಹೋಗುವಂಥದ್ದು, ಅಥವಾ ಈ ಒಂದೆರಡು ದಿನದಲ್ಲಿ ಅದು ನಾವು ಅದನ್ನು ಕ್ಯೂರ್ ಮಾಡ್ಬೋದಾಗಿರುತ್ತೆ. ಅಂತಹ ಕಾಯಿಲೆಗಳಿಗೆ ಸಿಕ್ನೆಸ್ ಅಂತ. ನೀವು ಆಸ್ಪತ್ರೆಗಳಲ್ಲ, ನೀವು ಈ ಆಫೀಸ್ಗಳು ಅಥವಾ ಕಾಲೇಜುಗಳು ಅಥವಾ ಇಂಥ ಎಲ್ಲ ಕಡೆ ನೀವು ನೋಡ್ಬೋದು, ಸಿಕ್ ಲೀವ್ ಅಂತ ಇರುತ್ತೆ, ಇಲ್ನೆಸ್ ಲೀವ್ ಅಂತ ಇರಲ್ಲ. ಸಿಕ್ ಲೀವ್ ಅನ್ನೋದು ಇದಕ್ಕೆ ಹೇಳೋವಂಥದ್ದು. ನೀವು ಒಂದು ದಿನಕ್ಕೆ ತಕ್ಷಣಕ್ಕೆ ತಗೊಂಡೋಗುವಂತಹ ರಜಾ ತಗೊಳ್ಬೇಕಾಗಿ ಬಂದಿರುತ್ತೆ, ಆರೋಗ್ಯದಲ್ಲಿ ಏರುಪೇರಾಗಿರುತ್ತೆ, ಒಂದು ತಾತ್ಕಾಲಿಕ, ಅದು ದೀರ್ಘಕಾಲದಲ್ಲ ಅದು. ಇದನ್ನು ನಾವು ತಿಳ್ಕೊಂಡಿರ್ಬೇಕು. ಸೊ ಅನಾರೋಗ್ಯಕ್ಕೂ ಅಸ್ವಸ್ಥರಿಗಾಗೋದಕ್ಕೂ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಅಸ್ವಸ್ಥರಾಗಿ ಕೂಡಲೇ ನಾವು ಅದು ಕ್ಯೂರ್ ಆಗ್ಬೋದು, ಅದು ಸರಿ ಹೋಗ್ಬೋದು ಒಂದು ದಿನಕ್ಕೋ ಎರಡು ದಿನಕ್ಕೋ ಮೂರು ದಿನಕ್ಕೋ ಅಸ್ವಸ್ಥರಾಗಿದ್ದರೆ. ಆದರೆ ಅನಾರೋಗ್ಯ ಆಗಿಬಿಟ್ರೆ, ಅಂದರೆ ಆರೋಗ್ಯ ತುಂಬ ಕೆಟ್ಟೋಗಿದ್ದಾಗ ಇಲ್ನೆಸ್ ಅನ್ನೋದನ್ನು ನಾವು ಪ್ರಯೋಗ ಮಾಡಬೇಕಾಗತ್ತೆ. ಅರ್ಥವಾಗಿದೆ ಅಂತ ಕಾಣುತ್ತೆ. ಇನ್ನು whenever we want to speak or express the feelings or the thoughts or whatever may be regarding illness or sickness, which are all the sentence we have to use ಅನ್ನೋದನ್ನ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಹೇಳೋವಂಥದ್ದು "I don't feel very well" ಅಂತ ಹೇಳಿ. "I don't feel very well" ಅಂತ, ನನಗೆ ಯಾಕೋ ಅನ್ನಿಸ್ತಾ ಇದೆ, ನನಗೆ ಯಾಕೋ ಅಸ್ವಸ್ಥನಾಗಿದ್ದೇನೆ ಅಂತ ಹೇಳಿ. ಅರ್ಥವಾಯ್ತಲ್ಲ? I am sick, I am feeling sick ಅಂತ, ನನಗೆ ಅನಾರೋಗ್ಯ ಬಂದ, ಅನಾರೋಗ್ಯ ಅಲ್ಲ, ಅಸ್ವಸ್ಥನಾಗ್ತಾ ಇದ್ದೀನಿ ನಾನು ಅನ್ನೋದು ಗೊತ್ತಾಗ್ತಿದ್ದಾಗ ನೀವು ಯಾವುದೇ ಈ ವಾಕ್ಯಗಳನ್ನು ಪ್ರಯೋಗ ಮಾಡ್ಬೋದು. The most important thing is you have to speak in English. Got it? So I don't feel very well, I am sick, I am feeling sick.
I am really ill, ಯಾಕೋ ಆ ಥರ ಹೇಳೋ ಅಂಥದ್ದು. ಹಾಗೇನೆ I have got a sore throat, ಗಂಟ್ಲಿನಲ್ಲಿ ಆಗುವಂಥದ್ದು ಸಮಸ್ಯೆ. ಸೋರ್ ಥ್ರೋಟ್ ಆದಾಗ I can't swallow, ನಾನು ನುಂಗ್ಲಿಕ್ಕೆ ಆಗೋದಿಲ್ಲ. There is a pain in my throat, ನನ್ನ ಗಂಟಲಿನಲ್ಲಿ ನೋವಿದೆ. I don't feel so good ಅಂತ. See, I don't feel so good, I am not feeling well, I am not feel great, I don't feel great. ಇದೆಲ್ಲ ವಾಕ್ಯಗಳನ್ನು ನೀವು ಪ್ರಯೋಗ ಮಾಡ್ಬೋದಾಗಿದೆ. ಎಲ್ಲ ಸಣ್ಣ ಸಣ್ಣ ವಾಕ್ಯ. ಆಮೇಲೆ ಇನ್ನೂ ಸ್ವಲ್ಪ ಮುಂದೆ ಹೋಗೋದಾದರೆ, I am not sleeping very well. See, ನನಗೆ ನಿದ್ದೆ ಯಾಕೋ ಸರಿಯಾಗಿ ಬರುತ್ತಿಲ್ಲ, ನಾನು ನಿದ್ದೆ ಮಾಡುತ್ತಿಲ್ಲ ಅನ್ನೋದಕ್ಕೆ I am not sleeping very well ಅಂತ ಹೇಳಿ. I feel little faint ಅಂತ ಹೇಳಿ, ಫ್ಯಾಟಿಗ್ ಅಂತ ಹೇಳಿ. ಅಂದರೆ ಅಲ್ಲಿ ನಮಗೆ ಒಂದು ರೀತಿಯ ಸುಸ್ತಾಗ್ತಾ ಹೋಗುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಹೇಳೋವಂಥದ್ದು I am feeling fatigue ಅಂತ, ಸುಸ್ತಾಗ್ತಾ ಇದೆ ನನಗೆ, ಯಾಕೋ ಆ ಒಂದು ಎನರ್ಜಿ ಬರ್ತಾ ಇಲ್ಲ, ಇದೆಲ್ಲದನ್ನು ಹೇಳುವಂಥದ್ದಕ್ಕೆ. I am feeling dizziness. See, I am feeling ಏನೋ ಅಂದರೆ ತಲೆ ಸುತ್ತುವ ಹಾಗಾಗ್ತಾ ಇದೆ, ನನಗೆ ಸುಸ್ತಾಗ್ತಾ ಇದೆ. ಈ ಎಲ್ಲವೂ ಕೂಡ ಅಸ್ವಸ್ಥತೆಯ ಕಾರಣ, ಅಂದರೆ ಸಿಕ್ನೆಸ್ಗೆ. ಇದಕ್ಕೆ ಆಸ್ಪತ್ರೆಗೆ ಇಲ್ನೆಸ್ ಅಂತ ಅಲ್ಲ, ಇದು ಸಿಕ್ನೆಸ್ ಇದು. So I am feeling like vomiting nausea ಅಂತ ಹೇಳಿ, ಅಂದರೆ ನನಗೆ ವಾಂತಿ ಆಗುವಂತಹ ಒಂದು ಗೊತ್ತಾಗ್ತಾ ಇದೆ, ಯಾಕೋ ಅನ್ನಿಸ್ತಾ ಇದೆ ಅನ್ನೋದು. ಇದೆಲ್ಲದಕ್ಕೂ ಕೂಡ ನೀವು ಸಿಕ್ನೆಸ್ಸು ಅಥವಾ ಇಲ್ನೆಸ್ಸಿಗೆ ಸಂಬಂಧಪಟ್ಟಂತೆ ನೀವು ಪ್ರಯೋಗ ಮಾಡಬೇಕಾಗಿರುವಂತಹ ಇಂಗ್ಲೀಷ್ ವಾಕ್ಯಗಳು, ಪದಗಳು. Got it? So where you can use it? Wherever you want to use it, you can use it. Whenever you feel like that using, you can use these sentences, these words. With whomever you want to speak all these things, you can do it. But you have to speak for this. ಇನ್ನು ಹೇಳೋದಾದರೆ, I got a splitting headaches ಅಂತ ಕರೀತಾರೆ. I got a bit of stomach bug ಅಂತ ಹೇಳಿ, ಅಂದರೆ ಹೊಟ್ಟೆನಲ್ಲಿ ಏನೋ ದೋಷ ಇದೆ ಅಂತ. ಬಗ್ ಅಂದರೆ ದೋಷ ಅಂತ. ಸೊ ಸ್ಟಮಕ್ ಬಗ್ ಅಂತ ಹೇಳಿ. I got nagging pain in my shoulder ಅಂತ, ನ್ಯಾಗಿಂಗ್ ಪೇಯ್ನ್ ಅದು ತುಂಬ ತುಂಬಾ ನೋವಾಗ್ತಾ ಇದೆ ಅಂತ ಹೇಳಿ ಅದು.
I got a bit of temperature ಅಂತ. ಟೆಂಪ್ರೇಚರ್ ಅಂದರೆ ಬಿಸಿ, ಮೈಯಲ್ಲಿ ಯಾಕೋ ಬಿಸಿ ಆಗ್ತಾ ಇದೆ ಅಂದರೆ ಜ್ವರ ಬರ್ತಿದೆ ಅನ್ನೋದ್ರ ಬಗ್ಗೆ ಸಂಕೇತಗಳು. I have a touch of flu. See, the ಪದಗಳಲ್ಲಿ ಇಂಗ್ಲೀಷ್ನಲ್ಲಿ ಬಳಸುವಂಥದ್ದು I have a touch of flu ಅಂತ ಹೇಳಿ. ಫ್ಲೂ ಅಂತಂದರೆ ಯಾವುದೋ ಒಂದು ಜ್ವರಕ್ಕೆ ಸಂಬಂಧಪಟ್ಟಂತೆ I got a touch of flu, ಯಾಕೋ ಬಂದಂಗಿದೆ ಅನ್ನೋದ್ರ ಬಗ್ಗೆ ಎಲ್ಲ. I got a nasty cough ಅಂತ, ಕೆಮ್ಮು. ನ್ಯಾಸ್ಟಿ ಕಾಫ್ ಕೆಟ್ಟದಾದ ಕೆಮ್ಮಲು ಅಂದರೆ ಬಹಳ ಗಡಸಾದ ಕೆಮ್ಮಲು, ಅದು ತಕ್ಷಣ ಒಂದು ಸರಿ ಎರಡು ಸರಿ ಎಲ್ಲ ಕಂಟಿನ್ಯೂಸ್ ಆಗಿ ಬರ್ತಿರುವಂತಹ ಅದಕ್ಕೆ. I have a blocked nose ಅಂತ ಹೇಳ್ತಾರೆ. ಕೆಲವ್ರಿಗೆ ರನ್ನಿಂಗ್ ನೋಸ್ ಇರುತ್ತೆ, ಅಂದರೆ ಮೂಗಿನಲ್ಲಿ ಸುರಿತಾ ಇದ್ರೆ ರನ್ನಿಂಗ್ ನೋಸ್ ಅಂತ ಇರುತ್ತೆ. ಅದೇ ಮೂಗು ಕಟ್ಟಿದ್ರೆ ಬ್ಲಾಕ್ಡ್ ನೋಸ್ ಅಂತ ಇರುತ್ತೆ. ಹೆಡೇಕ್ ಅಂತ ಇರುತ್ತೆ, ಪೇಯ್ನ್ ಅಂತ ಇರುತ್ತೆ. ಏಕ್ ಅನ್ನೋದು ಪೇಯ್ನ್ ಅನ್ನೋದನ್ನ ಬಳಸ್ಕೊಳ್ತಾರೆ. ಇದ್ರ ಬಗ್ಗೆ ನೀವು ಸ್ವಲ್ಪ ತಿಳ್ಕೊಂಡಿರ್ಬೇಕಾಗತ್ತೆ. ಸೊ ಇದೆಲ್ಲ ಟಿಪ್ಸ್ ನಿಮಗೆ. ಈ ಟಿಪ್ಸು ಅಥವಾ ಸಲಹೆಗಳು ಇಂಗ್ಲೀಷಲ್ಲಿ ನಿಮಗೆ ಕಾಯಿಲೆ ಬಿದ್ದಾಗ ನೀವು ಯಾವ ರೀತಿ ಮಾತಾಡಬೇಕು ಅಂತ ಹೇಳಿ. So tips to speak in English when you fell sick or illness, there is an illness in you, got it? ಇದನ್ನ ಎರಡನೇದಾಗಿ ನಾನು ಹೇಳಬೇಕಾಗಿರುವಂಥದ್ದು, ಮೊದಲನೇದ ಇಲ್ಲಿ ನಿಮಗೆ ಈ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಖಂಡಿತವಾಗಿಯೂ ನೀವು ಈ ವಿಡಿಯೋನ ಲೈಕ್ ಮಾಡಿ, ಫಾರ್ವರ್ಡ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎರಡನೇದು, ಯಾರಾದರೂ ಈ ಥರ ನಿಮಗೆ ಹೇಳಿದ್ರೆ ನೀವು ಇದಕ್ಕೆ ರೆಸ್ಪಾನ್ಸ್ ಹೆಂಗೆ ಕೊಡಬೇಕು ಅನ್ನೋದು ಬಹಳ ಮುಖ್ಯ ಇರುತ್ತೆ. ಸಿಂಪಥೆಟಿಕ್ ರೆಸ್ಪಾನ್ಸ್ ಅಂತ ಅಂದರೆ ಅನುಕಂಪದಲ್ಲಿ ಅವರಿಗೆ ಹೇಳುವಂಥದ್ದು ಸಿಂಪಥೆಟಿಕ್ ರೆಸ್ಪಾನ್ಸಸ್. ಏನೆಲ್ಲ ಹೇಳ್ಬೋದು? I am sorry to hear that, I am sorry to hear that ಅಂತ ಅಂದರೆ ಅಯ್ಯೋ ಹೌದಾ, ಹಾಗಾಗೋಯ್ತಾ, ಅಯ್ಯೋ ಆ ಥರ ಆಗಬಾರ್ದಿತ್ತೆ, ಬೇಸರ ಆಗ್ತಾ ಇದೆ, ಈ ರೀತಿಯಾಗಿ ಹೇಳೋದಕ್ಕೆ I am sorry to hear that ಅಂತ ಹೇಳಿ. ಇನ್ನು ಹೇಳೋದಾದರೆ, ಇನ್ನು ಸಿಂಪಥೆಟಿಕ್ ಆಗಿ ಯಾರಾದರೂ ಸ್ವಲ್ಪ ಆರೋಗ್ಯ ಅಲ್ಲಿ ಸರಿ ಇಲ್ಲ ಅಂದರೆ ಅವ್ರನ್ನ ನೋಡ್ತಿದ್ದಾಗೆ you don't look very well, ಯಾಕೋ ಸರಿಯಾಗಿ ಆರೋಗ್ಯ ಇಲ್ಲ ಅಂತ ಕಾಣಿಸ್ತಾ ಇದೆ, ಟೈರ್ಡ್ನೆಸ್ ಇದೆ ನಿಮಗೆ. You look a little pale, ಯಾಕೋ ಮುಖದಲ್ಲಿ ಅಂತಹ ಕಳೆ ಇಲ್ಲ, ಅದ್ರ ಬಗ್ಗೆ ಎಲ್ಲ. You should go home and get some rest, ನೀನು ಕೂಡಲೇ ಮನೆಗೆ ಹೋಗಿ ಸ್ವಲ್ಪ ರೆಸ್ಟ್ ತಗೊಳ್ಬೇಕಾಗಿರುತ್ತೆ. ಇದೆಲ್ಲ ಸಿಂಪಥೆಟಿಕ್ ಅನುಕಂಪದಲ್ಲಿ ಅವ್ರಿಗೆ ಹೇಳುವಂಥದ್ದು. ಆಮೇಲೆ go home and have a lie down ಅಂತ, ಮನೆಗೆ ಹೋಗಿ ಸ್ವಲ್ಪ ನಿದ್ದೆ ಮಾಡು, ಮಲಗು, ನೀನು ಆಯಾಸ ಆಗಿರುತ್ತೆ, ಏನೋ ಆಗಿರುತ್ತೆ, ಸ್ವಲ್ಪ ದಣಿವಾರಿಸಿಕೋ ಅನ್ನೋ ಥರ ಅಲ್ಲಿ. ಆಮೇಲೆ How can I be helpful to you ಅಂತ, ನಾನು ನಿಮಗೆ ಇಂಥ ಸಂದರ್ಭದಲ್ಲಿ ಯಾವ ಥರ ಸಹಾಯಕ್ಕೆ ಬರಬಹುದು ಅಂತ ಹೇಳಿ. How can I be helpful to you ಅಂತ ಹೇಳಿ. How can I be supportive? ಈ ಥರದ ಪದಗಳನ್ನು ನೀವು ಯಾರಾದರೂ ನಿಮಗೆ ಈ Sickness, ಇಲ್ನೆಸ್, ಅನಾರೋಗ್ಯದ ಬಗ್ಗೆ, ಅಸ್ವಸ್ಥತೆಯ ಬಗ್ಗೆ ಕೇಳಿದಾಗ, ಹೇಳಿದಾಗ ನೀವು ಯಾವ ಥರ ರೆಸ್ಪಾನ್ಸ್ ಕೊಡಬೇಕಾಗತ್ತೆ ಅಂತ ಹೇಳಿ. ಸೊ ನೀನು ಇನ್ನೂ ಕೇಳೋದಾದರೆ, do you want me to bring some food? ನಿಮಗೇನಾದರೂ ಊಟ ತಂದು ಕೊಡ್ಲಾ, ತಿಂಡಿ ತಂದು ಕೊಡ್ಲಾ, ಏನು? ಸೊ ಇದನ್ನೆಲ್ಲ ಸಿಂಪಥೆಟಿಕ್ ಆಗಿ ಕೇಳುವಂತಹ ಪದಗಳಾಗಿರುತ್ತೆ, ವಾಕ್ಯಗಳಾಗಿರುತ್ತೆ. ಸೊ ಇದಕ್ಕೆ ನೀವು ರೆಸ್ಪಾನ್ಸ್ ಕೊಡಬೇಕಾಗತ್ತೆ. So whatever may be, whenever you feel sick or ill, you should start speaking if possible in English. Then only your English can improve. Start saying, I am not feeling well, I am not feeling good, I am sick, I got headache, I got nagging shoulder, I am sensing vomiting. Got it? I got stomach bug. My legs are paining. My hands are paining. See, you start saying all these words, start speaking. Once you start speaking, then only you can able to master in English communication. That is the basic rule. Got it? So sick, getting sick, ನನ್ನ ಇದು ವಾಕ್ಯ, ಕಡೆ ವಾಕ್ಯ ಏನು ಅನ್ನೋದಾದರೆ, ಗೆಟಿಂಗ್ Sick is common, ಎಲ್ಲರಿಗೂ ಅಸ್ವಸ್ಥರಾಗ್ತೀವಿ ನಾವು. ಆದರೆ but telling lie always is sickness. ಯಾವಾಗಲೂ ಸುಳ್ಳು ಹೇಳೋದಿರುತ್ತಲ್ಲ, ನನಗೆ ಕಾಯಿಲೆ ಇದೆ, ಮೈಕೈ ನೋವಿದೆ, ಅದು ಇದು ಅಂತ ಸುಳ್ಳು ಹೇಳ್ತಾ ಇರ್ತಾರಲ್ಲ, ಅದು ಮಾತ್ರ ಸರಿಯಲ್ಲ ಅಂತ ಹೇಳಿ ಈ ವಾಕ್ಯ, ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಬಟನ್ ಒತ್ತಿ, ಎಲ್ಲರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆಯದಾಗಲಿ. Start speaking in English. Wish you all best of luck. Thank you.